ಬಂಗಾರಪೇಟೆಯಲ್ಲಿ ಪೊಲೀಸ್ ಇಲಾಖೆಯಿಂದ ಹೆಲ್ಮೆಟ್ ಜಾಗೃತಿ, ದ್ವಿಚಕ್ರ ವಾಹನ ಸವಾರರಿಗೆ ಸುರಕ್ಷತಾ ಪಾಠ. ದ್ವಿಚಕ್ರ ವಾಹನ ಅಪಘಾತಗಳಲ್ಲಿ ಆಗುತ್ತಿರುವ ಸಾವು ನೋವುಗಳನ್ನು ತಡೆಗಟ್ಟುವ ಉದ್ದೇಶದಿಂದ ಬಂಗಾರಪೇಟೆ ಪೊಲೀಸ್ ಠಾಣೆ ವತಿಯಿಂದ ಸಾರ್ವಜನಿಕರಿಗೆ ಹೆಲ್ಮೆಟ್ ಕಡ್ಡಾಯವಾಗಿ ಧರಿಸುವ ಬಗ್ಗೆ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕೆಜಿಎಫ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶಿವಾನ್ಸು ರಜಪೂತ್ ಮತ್ತು ಡಿವೈಎಸ್ಪಿ ಲಕ್ಷ್ಮಯ್ಯ ಅವರ ಆದೇಶದ ಮೇರೆಗೆ ಪೊಲೀಸ್ ಇನ್ಸ್ಪೆಕ್ಟರ್ ದಯಾನಂದ್ ಅವರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಬಂಗಾರಪೇಟೆ ಪೊಲೀಸ್ ಠಾಣೆ ಅಧಿಕಾರಿಗಳು ದ್ವಿಚಕ್ರ ವಾಹನ ಸವಾರರಿಗೆ ಹೆಲ್ಮೆಟ್ನ ಮಹತ್ವದ ಬಗ್ಗೆ ವಿವರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಪೊಲೀಸ್ ಅಧಿಕಾರಿಗಳು, ಪ್ರತಿಯೊಬ್ಬ ದ್ವಿಚಕ್ರ ವಾಹನ ಚಾಲಕರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು. ಹೆಲ್ಮೆಟ್ ಇಲ್ಲದೆ ವಾಹನ ಚಲಾಯಿಸುವಾಗ ಅಪಘಾತವಾದರೆ ಪ್ರಾಣ ಕಳೆದುಕೊಳ್ಳುವ ಸಾಧ್ಯತೆ ಹೆಚ್ಚಿರುತ್ತದೆ. ಇದರಿಂದ ನಿಮ್ಮ ಕುಟುಂಬದವರು, ತಂದೆ ತಾಯಿ, ಹೆಂಡತಿ, ಮಕ್ಕಳು ಸಂಕಷ್ಟಕ್ಕೆ ಸಿಲುಕುತ್ತಾರೆ, ಆರ್ಥಿಕ ನಷ್ಟವನ್ನು ಅನುಭವಿಸುತ್ತಾರೆ ಎಂದು ಎಚ್ಚರಿಸಿದರು. ಇನ್ನು ನಿಮ್ಮ ಪ್ರಾಣವನ್ನು ನೀವೇ ಉಳಿಸಿಕೊಳ್ಳಬೇಕು. ಹೆಲ್ಮೆಟ್ ಧರಿಸುವುದು ನಿಮ್ಮ ಮತ್ತು ನಿಮ್ಮ ಕುಟುಂಬದವರ ರಕ್ಷಣೆಗಾಗಿ. ಈ ಜಾಗೃತಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಸಾರ್ವಜನಿಕರು ಸಹಕರಿಸಬೇಕು ಎಂದು ಮನವಿ ಮಾಡಿಕೊಂಡರು. ಬಂಗಾರಪೇಟೆ ಪೊಲೀಸ್ ಠಾಣೆ ಆವರಣದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಪೊಲೀಸ್ ಸಿಬ್ಬಂದಿ ಮತ್ತು ಸ್ಥಳೀಯ ನಾಗರಿಕರು ಭಾಗವಹಿಸಿದ್ದರು. ನಂತರ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ಬೈಕ್ ಸವಾರರಲ್ಲಿ ಅರಿವು ಮೂಡಿಸಲಾಯಿತು.
ಉಳಿಸಿ, ಹೆಲ್ಮೆಟ್ ಧರಿಸಿ, ಪ್ರಾಣ ಉಳಿಸಿ, ಉಳಿಸಿ, ಹೆಲ್ಮೆಟ್ ಧರಿಸಿ, ಪ್ರಾಣ ಉಳಿಸಿ, ಹೆಲ್ಮೆಟ್ ಧರಿಸಿ, ಪ್ರಾಣ ಉಳಿಸಿ, ಪ್ರಾಣ ಉಳಿಸಿ, ಹೆಲ್ಮೆಟ್ ಧರಿಸಿ, ಪ್ರಾಣ ಉಳಿಸಿ, ಹೆಲ್ಮೆಟ್ ಧರಿಸಿ, ಪ್ರಾಣ ಉಳಿಸಿ, ಹೆಲ್ಮೆಟ್ ಧರಿಸಿ, ಪ್ರಾಣ ಉಳಿಸಿ, ಪ್ರಾಣ ಉಳಿಸಿ, ಹೆಲ್ಮೆಟ್ ಧರಿಸಿ, ಪ್ರಾಣ ಉಳಿಸಿ, ಹೆಲ್ಮೆಟ್ ಧರಿಸಿ, ಪ್ರಾಣ ಉಳಿಸಿ, ಪ್ರಾಣ ಉಳಿಸಿ, ಪ್ರಾಣ ಉಳಿಸಿ, ಪ್ರಾಣ ಉಳಿಸಿ, ಹೆಲ್ಮೆಟ್ ಧರಿಸಿ, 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 ಪ್ರಾಣ ಉಳಿಸಿ. ಟೂ ವೀಲರ್ ಚಾಲಕರು ಹೆಲ್ಮೆಟ್ ಧರಿಸಬೇಕು. ಟೂ ವೀಲರ್ ಚಾಲನೆ ಮಾಡೋರು ಹೆಲ್ಮೆಟ್ ಧರಿಸಬೇಕು. ಟೂ ವೀಲರ್ ಚಾಲನೆ ಮಾಡೋರು ಹೆಲ್ಮೆಟ್ ಧರಿಸಬೇಕು. ಟೂ ವೀಲರ್ ಚಾಲಕರು ಹೆಲ್ಮೆಟ್ ಧರಿಸಿ, ಪ್ರಾಣ ಉಳಿಸಿ, ಹೆಲ್ಮೆಟ್ ಧರಿಸಿ, ಹೆಲ್ಮೆಟ್ ಧರಿಸಿ, ಹೆಲ್ಮೆಟ್ ಧರಿಸಿ, ಪ್ರಾಣ ಉಳಿಸಿ.
ಹೆಲ್ಮೆಟ್ ಧರಿಸಿ, ಪ್ರಾಣ ಉಳಿಸಿ, ಪ್ರಾಣ ಉಳಿಸಿ, ಪ್ರಾಣ ಉಳಿಸಿ, ಹೆಲ್ಮೆಟ್ ಧರಿಸಿ.
ಹೇಳ್ರಿ ಹೋಗ್ರೆ.
ಪ್ರಾಣ ಉಳಿಸಿ, ಪ್ರಾಣ ಉಳಿಸಿ, ಹೆಲ್ಮೆಟ್ ಧರಿಸಿ, ಹೆಲ್ಮೆಟ್ ಧರಿಸಿ. ದ್ವಿಚಕ್ರ ವಾಹನ ಸವಾರರು ಹೆಲ್ಮೆಟ್ ಧರಿಸಿ, ಹೆಲ್ಮೆಟ್ ಧರಿಸಿ, ಪ್ರಾಣ ಉಳಿಸಿ, ಪ್ರಾಣ ಉಳಿಸಿ, ಪ್ರಾಣ ಉಳಿಸಿ, ಪ್ರಾಣ ಉಳಿಸಿ, ಪ್ರಾಣ ಉಳಿಸಿ,
ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ, ಹೆಲ್ಮೆಟ್ ಧರಿಸಿ, ಹೆಲ್ಮೆಟ್ ಧರಿಸಿ, ಹೆಲ್ಮೆಟ್ ಧರಿಸಿ, ಹೆಲ್ಮೆಟ್ ಧರಿಸಿ, ಪ್ರಾಣ ಉಳಿಸ್ಕೊಳ್ಳಿ. ಪ್ರಾಣ ಹೆಲ್ಮೆಟ್, ಪ್ರಾಣ ಉಳಿಸ್ಕೊಳ್ಳಿ.
ಹೆಲ್ಮೆಟ್ ಧರಿಸ್ಕೊಳ್ಳಿ. ಹೆಲ್ಮೆಟ್ ಧರಿಸ್ಕೊಳ್ಳಿ.
ಪ್ರಾಣ ಉಳಿಸ್ಕೊಳ್ಳಿ.
ಹೆಲ್ಮೆಟ್ ಧರಿಸ್ಕೊಳ್ಳಿ.
ಪ್ರಾಣ ಉಳಿಸ್ಕೊಳ್ಳಿ.
ಹೆಲ್ಮೆಟ್ ಧರಿಸ್ಕೊಳ್ಳಿ.
ಹೆಲ್ಮೆಟ್ ಧರಿಸಿ.
ಪ್ರಾಣ ಉಳಿಸಿ.
ಹೆಲ್ಮೆಟ್ ಧರಿಸಿ.
ಪ್ರಾಣ ಉಳಿಸಿ.
ಹೆಲ್ಮೆಟ್ ಧರಿಸಿ.
ಪ್ರಾಣ ಉಳಿಸಿ.
ಹೆಲ್ಮೆಟ್ ಧರಿಸಿ.
ಪ್ರಾಣ ಉಳಿಸಿ.
ಹೆಲ್ಮೆಟ್ ಧರಿಸಿ.
ಎಲ್ಲ ಹಂಗೆ.
ಪ್ರಾಣ ಉಳಿಸ್ಕೊಳ್ಳಿ.
ಹೆಲ್ಮೆಟ್ ಧರಿಸಿ, ಪ್ರಾಣ ಉಳಿಸಿ ಅಂತ ಹೇಳ್ಬೇಕು. ರಾಜ್ಪೂತ್ IPS ಅವರ ನೇತೃತ್ವದಲ್ಲಿ ಮತ್ತು ಸನ್ಮಾನ್ಯ ಶ್ರೀ DYSP Lakshmi Saheb ನೇತೃತ್ವದಲ್ಲಿ ಟೂ ವೀಲರ್ ಚಾಲನೆ ಮಾಡೋರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು ಅಂತೇಳಿ ಅರಿವು ಕಾರ್ಯಕ್ರಮ ಕೈಗೊಂಡಿರ್ತೀವಿ. ಬಂಗಾರಪೇಟೆ ಪೊಲೀಸ್ ಠಾಣೆ ವತಿಯಿಂದ PI Dayananda ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಮ್ಮ ಪೊಲೀಸ್ ಅಧಿಕಾರಿಗಳ ಮುಖಾಂತರ ನಾವು ಚಾಲನೆ ಮಾಡ್ತಿದ್ದೀನಿ. ಇದನ್ನು ನಾವು ಮೆರವಣಿಗೆ ಮಾಡಿಸಿ ಊರೆಲ್ಲ ತಿಳಿಸ್ತೀವಿ. ದಯಮಾಡಿ ಇದನ್ನು ಪ್ರತಿಯೊಬ್ಬರು ಗಮನಿಸಿ ಹೆಲ್ಮೆಟ್ ಧರಿಸಿ ಚಾಲನೆ ಮಾಡಲಿಕ್ಕೆ ಮನವಿ ಮಾಡುತ್ತೇನೆ. ನಿಮ್ಮ ಪ್ರಾಣವನ್ನು ಉಳಿಸಿಕೊಳ್ಳಲಿಕ್ಕೆ ಕೂಡ ಮನವಿ ಮಾಡುತ್ತೇನೆ. ಎಲ್ಲ ಹೆಣ್ಮಕ್ಳು ಬರ್ರಮ್ಮ, ಸ್ವಲ್ಪ ತಮ್ಮ ಕೂಡ ಬರ್ರಿ.
ಪ್ರಾಣ ಉಳಿಸಿ.
ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ.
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 ಪ್ರಾಣ ಉಳಿಸಿ.
ಕಡ್ಡಾಯ ಹೆಲ್ಮೆಟ್ ಧರಿಸಿ.
ಪ್ರಾಣ ಉಳಿಸಿ.
ಕಡ್ಡಾಯವಾಗಿ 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 ಹೆಲ್ಮೆಟ್. ಅಯ್ಯೋ. ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ.
ಪ್ರಾಣ ಉಳಿಸಿ.
ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ.
ಹೆಲ್ಮೆಟ್ ಧರಿಸ್ಕೊಳ್ಳಿ. ಹೆಲ್ಮೆಟ್ ಧರಿಸ್ಕೊಳ್ಳಿ.
ಹೆಲ್ಮೆಟ್ ಧರಿಸಿ.
ಪ್ರಾಣ ಉಳಿಸಿ.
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 ಹೆಲ್ಮೆಟ್ ಧರಿಸಿ.
ಹೆಲ್ಮೆಟ್ ಧರಿಸಿ.
ಪ್ರಾಣ ಉಳಿಸಿ.
ಹೆಲ್ಮೆಟ್ ಧರಿಸಿ.
ಪ್ರಾಣ ಉಳಿಸಿ.
ಹೆಲ್ಮೆಟ್ ಧರಿಸಿ.
ಟೂ ವೀಲರ್ ಚಾಲಕರು
ಪ್ರಾಣ ಉಳಿಸಿ.
ಹೆಲ್ಮೆಟ್ ಧರಿಸ್ಕೊಳ್ಳಿ.
ಹೆಲ್ಮೆಟ್ ಧರಿಸಿ. ಪ್ರಾಣ ಉಳಿಸಿ. ಪ್ರಾಣ ಉಳಿಸಿ. ಹೆಲ್ಮೆಟ್ ಧರಿಸಿ.
ಪ್ರಾಣ ಉಳಿಸಿ.
ಹೆಲ್ಮೆಟ್ ಧರಿಸಿ.
ಪ್ರಾಣ ಉಳಿಸಿ.
ಹೆಲ್ಮೆಟ್ ಧರಿಸಿ.
ಪ್ರಾಣ ಉಳಿಸಿ.
ಹೆಲ್ಮೆಟ್ ಧರಿಸಿ.
ಪ್ರಾಣ ಉಳಿಸಿ.
ಹೆಲ್ಮೆಟ್ ಧರಿಸಿ.
ಪ್ರಾಣ ಉಳಿಸಿ.
ಹೆಲ್ಮೆಟ್ ಧರಿಸಿ.
ಪ್ರಾಣ ಉಳಿಸಿ.
ಹೆಲ್ಮೆಟ್ ಧರಿಸಿ.
ಪ್ರಾಣ ಉಳಿಸಿ.
ಹೆಲ್ಮೆಟ್ ಧರಿಸಿ.
ಪ್ರಾಣ ಉಳಿಸಿ.
ಹೆಲ್ಮೆಟ್ ಧರಿಸಿ.
ಪ್ರಾಣ ಉಳಿಸಿ.
ಹೆಲ್ಮೆಟ್ ಧರಿಸಿ.
ಪ್ರಾಣ ಉಳಿಸಿ.
ಹೆಲ್ಮೆಟ್ ಧರಿಸಿ.
ಪ್ರಾಣ ಉಳಿಸಿ.
ಹೆಲ್ಮೆಟ್ ಧರಿಸಿ.
ಪ್ರಾಣ ಉಳಿಸಿ.